ನಾನು ನಮ್ಮ ಶಾಸಕರನ್ನ ಸಮರ್ಥನೆ ಮಾಡಿಕೊಳ್ತಾ ಇಲ್ಲ, ಆದರೆ ಅಮಾನತು ಮಾಡುವಾಗ ಆರು ತಿಂಗಳು ಮಾಡಬಹುದಿತ್ತು, ಎರಡು ಮೂರು ದಿನಗಳ ಕಾಲ ಅಮಾನತು ಮಾಡಬಹುದಿತ್ತು ಅನ್ನೋ ಮಾತನ್ನ ಕಾರಜೋಳ ಹೇಳಿದ್ರು. ಇನ್ನು ಇದಕ್ಕೆ ಪ್ರತಿಯಾಗಿ ಬಜೆಟ್ನಲ್ಲಿ ಉತ್ತಮ ಸರ್ಕಾರ ಯೋಜನೆಗಳನ್ನು ರಾಜ್ಯ ಸರ್ಕಾರ ನೀಡಿದೆ. ಜಿಲ್ಲೆಗೆ ವೈದ್ಯಕೀಯ ಮೆಡಿಕಲ್ ಕಾಲೇಜಿನ ಕೊಡುಗೆ ಬಜೆಟ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಪದ್ಮರಾಜ್ ಅವರು. ಚುನಾವಣಾ ಪೂರ್ವದಲ್ಲಿ ವಿವಿಧ ಸಮಾಜಗಳಿಗೆ ಪೂರಕವಾಗಿ ನಿಗಮಗಳ ಬೇಡಿಕೆ ಅರಿವಿದೆ. ಸರ್ಕಾರಕ್ಕೆ ಇನ್ನೂ ಅವಕಾಶವಿದ್ದು ಮುಂದಿನ ದಿನಗಳಲ್ಲಿ ಅವುಗಳನ್ನು ಈಡೇರಿಸುವ ಭರವಸೆ ಇದೆ. ಇದೇ ಗ್ಯಾರಂಟಿಗಳ ಮೂಲಕ ಬಡ ಕುಟುಂಬವೊಂದಕ್ಕೆ ಮಾಸಿಕ ಐದು ಸಾವಿರದಿಂದ ಏಳು ಸಾವಿರ ರೂಗಳ ನೆರವು ನೀಡುತ್ತಿದೆ. ಯಾವ ನಿಗಮ ನಿಗಮಗಳ ಮೂಲಕವೂ ಈ ರೀತಿಯ ಸೌಲಭ್ಯ ಒದಗಿಸಲು ಸಾಧ್ಯವಾಗದು ಅಂತಹ ಕಾರ್ಯಕ್ರಮ ರಾಜ್ಯ ಸರ್ಕಾರ ನೀಡಿದೆ ಎಂದು ಪದ್ಮರಾಜ್ ಹೇಳಿದ್ದಾರೆ.
ವಿರೋಧ ಪಕ್ಷದವರು ಅದನ್ನು ಹಲಾಲ್ ಬಜೆಟ್ ಅಂತ ಕರೆದರು. ಅಂದ್ರೆ ಒಂದು ರೀತಿಯಲ್ಲಿ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅನ್ನುವಂಥದ್ದು ಇವರು ಯಾವ ರೀತಿಯಲ್ಲಿ ಅದನ್ನು ಮನಸ್ಸಿಗೆ ತೆಗೆದುಕೊಂಡಿದ್ದಾರೆ ಮತ್ತು ಅದನ್ನು ಯಾವ ರೀತಿಯಲ್ಲಿ ಅನುಷ್ಠಾನ ಮಾಡ್ತಾರೆ ಅನ್ನೋದನ್ನು ನಾವು ಇದರಲ್ಲಿ ತಿಳ್ಕೊಳ್ಬಹುದು. ನಾಲ್ಕು ಲಕ್ಷ ಹತ್ತು ಸಾವಿರ ಕೋಟಿಯ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಅಲ್ಪಸಂಖ್ಯಾತರಿಗೆ ಅದರಲ್ಲಿ ನಾಲ್ಕು ಸಾವಿರ ಕೋಟಿಯನ್ನ ಮೀಸಲಿರಿಸಿದ್ದಾರೆ. ಅಂದ್ರೆ ಬಜೆಟ್ನ ಶೇಕಡ ಒಂದು ಪರ್ಸೆಂಟ್, ಒನ್ ಪರ್ಸೆಂಟ್ ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ಇವತ್ತು ಅದರಲ್ಲಿ ಮುಸ್ಲಿಮರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಜೈನರು ಬರ್ತಾರೆ, ಬೌದ್ಧರು ಬರ್ತಾರೆ, ಪಾರ್ಸಿಗಳು ಬರ್ತಾರೆ. ನಮ್ಮ ರಾಜ್ಯ ರಾಜ್ಯದಲ್ಲಿ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಇರಲಿಕ್ಕಿಲ್ಲ, ಅಂತ ಕ್ರಿಶ್ಚಿಯನ್ರು ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥದ್ದು, ಬೌದ್ಧರು ಕೂಡ ಇದ್ದಾರೆ.